Adhya newsಗೆ ಸ್ವಾಗತ. Car taxi G P R S panic board ಮತ್ತು ಟ್ಯಾಕ್ಸ್ಗಳು ಹೆಚ್ಚಾಗಿರುವುದನ್ನು ಖಂಡಿಸಿ ದಾವಣಗೆರೆ ಶಂಕರ್ನಾಗ್ ಅಸೋಸಿಯೇಷನ್ ವತಿಯಿಂದ ದಾವಣಗೆರೆಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮಾತನಾಡಿ, ಮೂರು ತಿಂಗಳ ಅವಧಿಯಲ್ಲಿ ಟ್ಯಾಕ್ಸ್ನ ಒಂದು ದರವನ್ನು ಕಡಿಮೆ ಮಾಡದೇ ಇದ್ದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಟೋ ಟ್ಯಾಕ್ಸಿ ಚಾಲಕರು ಮತ್ತು ಶಂಕರ್ನಾಗ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಹಾಜರಿದ್ದರು.
ತೊಲಗಿಸಿ, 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 ತೊಲಗಿಸಿ. बोलो भारत माता की! बोलो भारत माता की! ತೊಲಗಿಸಿ, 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 ತೊಲಗಿಸಿ! बोलो भारत माता की! ತೊಲಗಿಸಿ, ತೊಲಗಿಸಿ.